ಯು ಹಾ ಹುಷಾರಾಗಿದ್ದೀರಾ ಈಗ ಕುಂಕುಮ ನಡ್ಸೋಗ್ಬಿಟ್ಟಿದೆ ನಂದು ಚಾಕ್ಲೇಟ್ ತಿಂತ ಇದೀರಾ ಡೈರಿ ಮಿಲ್ಕ್ ಓ ಎಸ್ ಏನ್ ಮಾಡ್ತಿದ್ರೆ ಇಲ್ಲಿ ಮಮ್ಮಿ ಏನ್ ಮಾಡ್ತಿದ್ದಾರೆ ಏನಾದ್ರು ಒಂದ್ ವರ್ತಿದ್ದೆ ಇರುತ್ತೆ ಯಾವ ರೈಮ್ಸ್ ಅಂತ ಗೊತ್ತಾಗಿರುತ್ತೆ ಆಲ್ರೆಡಿ ಸ್ಟಾರ್ಸ್ ಅಂದ್ರೆ ಯಾವ ರೈಮ್ಸ್ ಎಸ್ ಅಲ್ಲಿ ನೋಡಿ ನಂಬರ್ ಕಾರ್ಡ್ಸ್ ಎಲ್ಲ ಹಂಗೆ ಹರ್ಕೊಂಡು ಕೂತಿದ್ದಾಳೆ ಎಸ್ ಒಂದ್ ಫ್ಯೂ ಮಿನಿಟ್ಸ್ ಟೈಮ್ ಕೊಟ್ರೆ ಕಂಪ್ಲೀಟ್ ಮಾಡಿ ಯಾವ್ಯಾವ ರೈಮ್ಸ್ ಹೇಳ್ತಾಳೆ ಹೆಂಗೆ ಪ್ರಾಕ್ಟೀಸ್ ಮಾಡ್ತಾಳೆ ಅಂತ ನೋಡುವ Love you love you, hi bye. Yes. Thank <laughs> you. ವಿಡಿಯೋ ಇಷ್ಟ ಆದ್ರೆ ಈ ವಿಡಿಯೋ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ವಾಚಿಂಗ್ ಸಬ್ಸ್ಕ್ರೈಬ್ ಮಾಡಿ